ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು Sunday ಆಗಿರೋದ್ರಿಂದ ನನ್ನ ಒಂದು ಸಂಡೇನ ಯಾವ ರೀತಿಯಾಗಿ ನಾನು ನಮ್ಮ ಮನೇಲಿ ಕಳೀತೀನಿ, ಮತ್ತು ನನ್ನ ಮನೆಯಲ್ಲಿ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊತೀನಿ, ನನ್ನ ಮಾರ್ನಿಂಗ್ ರುಟೀನೆಲ್ಲ ಯಾವ ರೀತಿಯಾಗಿರುತ್ತೆ, ಇವನ್ ಓವರಾಲ್ ಫುಲ್ ಡೇ ಯಾವ ರೀತಿಯಾಗಿ ಕಳೀತೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊತಾ ಇದ್ದೀನಿ. ಅದು ನಾವು ಫಸ್ಟ್ ಟೈಮ್ ನಾವು Sunday ವ್ಲಾಗ್ನ ಶೇರ್ ಮಾಡ್ಕೊತಾ ಇರೋದು. ನಾರ್ಮಲಾಗಿ ಮಿನಿ ವ್ಲಾಗ್ನ ಮಾಡಿರುವಂಥದ್ದು, ಆದರೆ ಫುಲ್ ವ್ಲಾಗ್ನ ಅಂದರೆ I mean long ವಿಡಿಯೋನ ಫಸ್ಟ್ ಟೈಮ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೇಗೆಲ್ಲ ಇರುತ್ತೆ ನನ್ನ ಒಂದು ದಿನಚರಿ ಅಂತ. ಸಮ್ಟೈಮ್ಸ್ ಯಾವಾಗಲೂ 4:30 5 o'clock ಹಂಗೆ ಎದ್ದೇಳೋದು ಅಭ್ಯಾಸ ಆಗೋಗಿದೆ. ಆದರೆ Sunday ಮಾತ್ರ ಅದೇನೋ ಒಂದು ಸ್ವಲ್ಪ ಲೇಸಿನೆಸ್ಸು, ಯೋಗ ಅಭ್ಯಾಸ ಮಾಡೋದಿಲ್ಲ. ಈವ್ನಿಂಗ್ ಟೈಮಲ್ಲಿ ಮಾಡ್ಕೊತೀನಿ, ಅಂದರೆ ವಾಕ್ ಏನಾದರೂ ಹೋಗ್ತೀನಿ. ಆದರೆ ಮನೆ ಕೆಲಸ ಅಂತ ಇರುತ್ತಲ್ವ, ಸ್ವಲ್ಪ ಟಯರ್ಡ್ ಆಗೋಗ್ಬಿಡುತ್ತೆ ಅಂತಂದು ನಾನು ಯೋಗಾಭ್ಯಾಸ ಮಾಡೋದಿಲ್ಲ.
ಸೊ ನನ್ನ ದಿನಚರಿನ ಆರಂಭ ಮಾಡ್ಕೊಂಡಿದ್ದೀನಿ. Sunday 7 ಓ ಕ್ಲಾಕಿಗೆ ಎದ್ದಿದ್ದು ತುಂಬ ಲೇಟ್ ಆಗಿತ್ತು. ಯಾವಾಗಲೂ 4:30 5 ಗಂಟೆ ಥರ ಎದ್ದೇಳೋದು, ಇವತ್ತು ತುಂಬ ಲೇಟ್ ಆದ ಒಂಥರ Sunday ಅಂತ ತಕ್ಷಣ ಲೇಜಿ ಅಲ್ವಾ ಎಲ್ಲರಿಗೂ, ನಮಗೂ ಕೂಡ ಹಾಗೆ. ಬಟ್ ಯಾವಾಗಲೂ ಅಲ್ಲ, ಒಂದಿಷ್ಟು ಟೈಮಿಂಗ್ಸ್ ಇಟ್ಕೊಂಡಿರ್ತೀವಿ ನಮಗೋಸ್ಕರನೇ. ಬಟ್ ಇವತ್ತು ಸ್ವಲ್ಪ ತುಂಬಾ ಸುಸ್ತಾಗ್ತಿತ್ತು ಅಂತಂದು ತುಂಬ ಲೇಟಾಗಿದ್ವಿ. ನನಗೆ ತುಂಬ ಲೇಟು ಅಂತಲೇ ಅನಿಸುತ್ತೆ. ಸಮ್ಟೈಮ್ಸ್ ಒಂದೊಂದ್ಸಲ 8-9 ಗಂಟೆಗಳು ಎದ್ದೇಳೋದು ಉಂಟು. ಆದರೆ ಯಾವಾಗಲೂ ಆ ಥರ ಆಗಲ್ಲ, ಕೆಲಸ ಹೋಗಲೇಬೇಕಲ್ವಾ. ಸೊ ನಾನು ನನ್ನ husband ಇಬ್ಬರು ಕೆಲಸಕ್ಕೆ ಹೋಗೋದ್ರಿಂದ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ತುಂಬ ಕಡಿಮೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ Sunday ಒಂದಿನಾದರೂ ನನ್ನ ಜೊತೆಗಿರಿ ಅಂತ ಹೇಳಿದ್ದಕ್ಕೆ ಅವ್ರು ಓಕೆ ಅಂತ ಅಂದರು. ಸೊ ಅವ್ರು ಆ್ಯಕ್ಚುಲಿ ಯಾವಾಗಲೂ ಪಾರ್ಟ್ ಟೈಮ್ ಅಂತ ವರ್ಕಿಗೆ ಹೋಗ್ತಾ ಇರ್ತಾರೆ, ಇಲ್ಲಾಂದರೆ ಊರಿಗೆ ಹೋಗ್ತಾ ಇರ್ತಾರೆ, ತೋಟದ ಕೆಲಸ ಇರುತ್ತೆ ಅಂತ ಇರುತ್ತೆ. ಹಾಗಾಗಿ ಇವತ್ತೊಂದು ದಿನ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಅಂದಾಗ ಅವ್ರು ಓಕೆ ಅಂತ ಹೇಳಿದರು. ಇದಾದಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ಸ್ವಲ್ಪ ದೇವ್ರ ಮುಖ ನೋಡಿ ಒಂದೆರಡು ಶ್ಲೋಕಗಳು ಹೇಳ್ಕೊಂಡು, ಅದಾದಮೇಲೆ ಒಂದು ಸ್ವಲ್ಪ ಬೆಳಕನ್ನು ನೋಡಿ ನನ್ನ ಬೆಡ್ಶೀಟ್ ಎಲ್ಲನೂ ಮಡಚಿಟ್ಟು, ಅದಾದಮೇಲೆ ನನಗೆ ಫಸ್ಟು ನನ್ನ ಹೆಲ್ದಿ ಡ್ರಿಂಕ್ ಅಂತ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ವಾಟರ್ ಆಗಿರ್ಬೋದು, ಅಥವಾ ಲೆಮನ್ ವಾಟರ್ ಆಗಿರ್ಬೋದು, ಇಲ್ಲ ಟರ್ಮರಿಕ್ ವಾಟರ್ ಆಗಿರ್ಬೋದು, ಯಾವುದಾದ್ರೂ ಮನೇಲಿ ಆಲ್ಟರ್ನೇಟಾಗಿ ಏನಿರುತ್ತೋ ಅದನ್ನು ಉಪಯೋಗಿಸ್ಕೊಂಡು ಕುಡಿಬೇಕಾಗುತ್ತೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೇಗಿದ್ದು ಎದ್ದ ತಕ್ಷಣ ನಾವು ಬಿಸಿನೀರು ಕುಡಿಯೋ ಬದಲು ಅದ್ರ ಜೊತೆಗೆ ಮನೇಲಿ ಹೇಗಿದ್ದರೂ ಅರಶಿನ ಇದ್ದೇ ಇರುತ್ತೆ. ಹನಿ ಇಲ್ಲ ಅಂದರೂ ಪರವಾಗಿಲ್ಲ, ಅರಶಿನ ಅಂತೂ ಇದ್ದೇ ಇರುತ್ತೆ, ಲೆಮನ್ ಇರುತ್ತೆ, ನಿಂಬೆಹಣ್ಣು ಇದ್ದೇ ಇರುತ್ತೆ ಯಾರ ಮನೆಯಲ್ಲಾದರೂ. ಸೊ ಅದನ್ನು ನಾವು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಅದಾದಮೇಲೆ ಅದಕ್ಕೆ ಅರಿಶಿನ ಲೆಮನ್ ಹಾಕ್ಕೊಂಡು ಹಿಂಡಿ, ಅದಾದಮೇಲೆ ಸ್ವಲ್ಪ ಸೋಸ್ಕೊಂಡಾದರೂ ಕುಡಿಬೋದು, ಹಾಗೆ ಕುಡಿಬೋದು. ಏನಾದರೂ ಸ್ವಲ್ಪ ನಮಗೆ ಅದು ತುಂಬ ಹುಳಿ ಬರುತ್ತೆ, ನಮಗೆ ಕುಡಿಯೋಕ್ಕೆ ಅನಿಸಲ್ಲ ಅಂತ ಅಂದಾಗ ಅದಕ್ಕೆ ಸ್ವಲ್ಪ ಲೆಮನ್ ಸ್ವಲ್ಪ ಹನಿನ ಬಳಸಿ ಕುಡಿಯೋದ್ರಿಂದ ನಿಜವಾಗ್ಲೂ ಎಂಥ ಒಳ್ಳೆ ಹೆಲ್ದಿ ಡ್ರಿಂಕ್ ಅಂತ ಅಂದರೆ ನಿಜವಾಗಿ ನಂಬಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಹೇಗಿದ್ರೂ ಬಿಸಿನೀರು ಕುಡಿತೀರಲ್ವ, ಅದ್ರ ಜೊತೆಗೆ ಅರಶಿನ ಅಷ್ಟೇ ಹಾಕ್ಕೊಂಡು ಕುಡೀರಿ, ಅಥವಾ ಅದಕ್ಕೇನಾದರೂ ಲೆಮನ್ ಇದ್ದರೆ ಲೆಮನ್, ಹನಿ ಇದ್ದರೆ ಹನಿ, ಈ ಥರ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಏನೋ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ. ಮೇಲೆ ಅಂದ ಚಂದ ಕಾಣೋದಕ್ಕಿಂತ ನಮ್ಮ ಒಳಗಿನ ಆರೋಗ್ಯ ತುಂಬ ಚೆನ್ನಾಗಿರೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಗಡಿ ಆಗಿರ್ಬೋದು, ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಇದು ಏನೇ ಇದ್ರೂ ಸಹ ಹಂತ ಹಂತವಾಗಿ ಕಡಿಮೆ ಆಗುತ್ತೆ. ಪ್ರತಿನಿತ್ಯ ಏನೇ ಕೆಲಸ ಮಾಡಬೇಕಾದ್ರೂ ಅಭ್ಯಾಸ ಮಾಡೋದು ತುಂಬ ಅಗತ್ಯ ಅಂತಲೇ ಹೇಳ್ತೀನಿ. ಸೊ ಇದಾದಮೇಲೆ ಕಸ ಎಲ್ಲ ಗುಡಿಸ್ಕೊಂಡೆ, ಅದನ್ನು ನೆಲ ಒರೆಸ್ಬೇಕು ಅಂದ್ಕೊಂಡೆ, ಬಟ್ ಎಲ್ಲ ಕ್ಲೀನ್ ಮಾಡೋದಿತ್ತು. ನಾವು ಎಸ್ಟರ್ಡೇ ನಾವು ಹೋಗ್ಬಿಟ್ಟು ಚಿಕ್ಕಪೇಟೆಗೆ ಹೋಗಿ ವಿಂಡೋಸ್ ಆಗಿರ್ಬೋದು, ಡೋರ್ ಕರ್ಟನ್ ಎಲ್ಲ ತೊಗೊಂಬಂದಿದ್ವಿ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಬೇಕು ಅಂದ್ಕೊಂಡು ಹಾಗೆ ನಾವು ಹಂಗೆ ಇಟ್ಟಿದ್ದೆ, ನೆಲ ಏನು ಒರೆಸ್ಲಿಲ್ಲ. ಇದಾದಮೇಲೆ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿದೆ. ನೋಡ್ತಾ ಇರೋ ನಮ್ಮ ಹಸ್ಬೆಂಡು ಡೀಪಾಗಿ ಪೇಪರ್ ಓದ್ತಾ ಇರ್ತಾರೆ. ಅವ್ರು ಏನು ಸ್ಕಿಪ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಪೇಪರ್ ಓದೋದು ಮಾತ್ರ ಸ್ಕಿಪ್ ಮಾಡಲ್ಲ. ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಆಲ್ರೆಡಿ 9 ಗಂಟೆ ಆಗೇ ಹೋಯಿತು. ಟಿಫನ್ ಏನು ಮಾಡೋದು? ಸೊ ನನ್ನ ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಂದರೆ ಓಟ್ಸ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸೊ ಹಾಲಿದ್ರೆ ಕಾಸ್ಕೊಂಡು ಅದ್ರ ಜೊತೆಗೆ ಬಾಳೆಹಣ್ಣು, ದಾಳಿಂಬೆ ಅಥವಾ ಓಟ್ಸ್ ಬಳಸ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಹನಿ ಸ್ವೀಟ್ಗೋಸ್ಕರ ಹನಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ವಾಹ್, ಎಂಥ ಟೇಸ್ಟ್ ಗೊತ್ತಾ? ನೀವು ಒಂದು ಟೈಮ್ ಟ್ರೈ ಮಾಡಿ ಗೊತ್ತಾಗುತ್ತೆ ಏನು ಅಂತ. ಏನೂ ಇಲ್ಲ, ಏನಂದರೆ ಹಾಲಿದ್ರೆ ಮನೇಲಿ ಟೀ ಆರ್ ಕಾಫಿ ಮಾಡ್ಕೊಂಡು ಕುಡಿತೀವಿ. ಅದ್ರ ಬದಲು ಈ ಥರ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ನೋದ್ರಿಂದ ಎಷ್ಟು ಹೆಲ್ತಿಗೆ ಒಳ್ಳೆಯದು ಅಂದರೆ ತುಂಬ ಅಂದರೆ ತುಂಬಾ ನಿಮ್ಮ ಒಂದು ವೇಟ್ ಲಾಸ್ಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರಬೇಕು, ನಿಮ್ಮ ಏಜ್ಗೆ, ನಿಮ್ಮ ಹೈಟ್ಗೆ, ನಿಮ್ಮ ವೇಟ್ ಕರೆಕ್ಟಾಗಿತ್ತು ಅಂದರೆ ಹೆಲ್ತನ್ನ ಬ್ಯಾಲೆನ್ಸ್ ಮಾಡಬೇಕು ಅದ್ರ ಅಂತ ಅಂದಾಗ ತುಂಬಾ ಈ ಒಂದು ಬ್ರೇಕ್ಫಾಸ್ಟ್ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಏನಾದರೂ ಹುಷಾರಿಲ್ದಂಗೆ ಆಗೋದು ಹಾಗೆ ಹೀಗೆಲ್ಲ ಆಗ್ತಿರುತ್ತೆ. ಇದೆಲ್ಲ ನಮಗೆ ಬೇರೆ ಬೇರೆ ಜಂಕ್ ಫುಡ್ಸ್ ತಿನ್ನೋದ್ರಿಂದ, ಈ ಥರ ಎಲ್ಲ ಫುಡ್ ತಿನ್ನೋದ್ರಿಂದ, ಬ್ರೇಕ್ಫಾಸ್ಟ್ ಮಾಡೋದ್ರಿಂದ, ಒಳ್ಳೆ ಆರೋಗ್ಯಕರವಾಗಿ ಊಟ ಮಾಡೋದ್ರಿಂದ, ಒಂದು ಒಳ್ಳೆ ಆರೋಗ್ಯಕರವಾದಂಥ ಲೈಫ್ ಸ್ಟೈಲು ಮೇಂಟೈನ್ ಮಾಡೋದ್ರಿಂದ ಒಳ್ಳೆ ಏನದು ಬ್ಯೂಟಿಫುಲ್ ಆದಂಥ ಲೈಫ್ನ ನೀವು ಕಾಣ್ಬೋದು ಅಂತ ಹೇಳ್ಬೋದು. ಇದಾದಮೇಲೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಸೊ ನಮ್ಮ ಮನೆಯವ್ರು ಫುಲ್ಲು ರೇಗಿಸ್ತಾ ಇದ್ದಾರೆ ನನಗೆ, ನಾನು ಅದೆಲ್ಲ ಕರ್ಟನ್ ಹಾಕಬೇಕು ಅಂತಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅವ್ರು ಅದೇ ಟೈಮ್ಗೆ ಫುಲ್ ನನಗೆ ಹೊಡೆಯೋ ಥರ ಬರ್ತಾಯಿದ್ರು. ನಾನು ಅಳೋ ಥರ ನಾಟಕ ಮಾಡ್ತಾಯಿದ್ದೆ. ಆಮೇಲೆ ಇಲ್ಲ ಇಲ್ಲ ರಮಿಸಿದ್ರು, ಓಕೆ ಓಕೆ ಇಲ್ಲ ಸಾರಿ ಸಾರಿ ತಮಾಷೆ ಮಾಡಿದ್ದು ಅಂಥೇಳಿ. ಸೊ ಹಾಗೇ ತಲೆ ಹರಟೆ ಮಾಡ್ಕೊತ, ತಮಾಷೆ ಮಾಡ್ಕೊತ, ಮಾತಾಡ್ಕೊತ ನಮ್ಮ ಒಂದು Sunday ಲೈಫ್ ಈ ರೀತಿಯಾಗಿ ಕಳೆದ್ವಿ ದಿನ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಅವ್ರು ಇದ್ದಾಗ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅವ್ರು ಏನಾದರೂ ಇಲ್ಲ ಅಂದರೆ ನಿಧಾನವಾಗಿ ಟೈಮ್ ಹೋಗ್ತಾ ಇರುತ್ತೆ. ಬಟ್ ಅವ್ರು ಇದ್ದಾಗ ತುಂಬ ಬೇಗ ಟೈಮ್ ಹೋಗುತ್ತೆ. ಎಷ್ಟು ಬೇಗ ಟೈಮ್ ಹೋಗ್ತಲ್ಲಪ್ಪ ಅಂತ ಅನ್ನಿಸ್ತಿರುತ್ತೆ. ಸೊ ನನಗೆ ಹೈಟು ಕಡಿಮೆ ಇರೋದ್ರಿಂದ ಅವ್ರಿಗೆ ತುಂಬ ಹೈಟ್ ಇದ್ರಲ್ವ, ಅವ್ರಿಗೆ ಬೇಗ ಸಿಗ್ತಾಯಿತ್ತು. ಮೇಲೆ ಎಲ್ಲ ಹಿಂಗೆ ಕೈ ಹಿಂಗೆ ಈ ಮೇಲೆ ಒಂದು ಸ್ವಲ್ಪ ಎತ್ತಿದರೆ ಸಾಕೆಲ್ಲ ಸಿಗೋದು. ಹಾಗಾಗಿ ಮೇಲ್ಗಡೆ ನನಗೆ ಒರೆಸ್ಕೊಟ್ಬಿಡಿ, ನಾನೆಲ್ಲ ಕೆಳಗಡೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದೆ. ನಾವು ಹಳೆ ಮನೇಲಿ ಇದ್ದಾಗೆಲ್ಲ ವಿಂಡೋಸ್ ಎಲ್ಲ ತುಂಬ ಚಿಕ್ಕದಿತ್ತು, ಎರಡೇ ಇತ್ತು. ಅವಾಗೆಲ್ಲ ಕ್ಲೀನ್ ಮಾಡ್ಕೊತಿದ್ವಿ. ಬಟ್ ಇಲ್ಲಿ ಜಾಸ್ತಿ ಇದೆ, ಹಾಗಾಗಿ ಎಲ್ಲನೂ ಪ್ರತಿ ವಾರನೂ ಕ್ಲೀನ್ ಮಾಡ್ಕೋಬೇಕು. ಲಾಸ್ಟ್ ವೀಕು ಕ್ಲೀನ್ ಮಾಡ್ಕೊಂಡಿದ್ದೆ. ಅದೇ ರೀತಿ ನಮ್ಮ ಹಸ್ಬೆಂಡ್ ಇರಲಿಲ್ಲ, ಈ ವೀಕ್ ಇದ್ದರು, ಟ್ರೈಪಾಡ್ ಕೂಡ ಇತ್ತಲ್ವ, ಹಾಗಾಗಿ ಇದು ಕೂಡ ಒಂದು ಮೆಸೇಜ್ ಥರ ಇರುತ್ತೆ, ಒಂಥರ ವ್ಲಾಗ್ ಥರ ಆಗುತ್ತೆ, Sunday ವ್ಲಾಗ್ ಥರ ಅಂದ್ಕೊಂಡು ಎಲ್ಲನೂ ಮನೆ ಏನೇನಿದ್ರೆ ಕಿಚನ್ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಯಾಕಪ್ಪ ಅಂದರೆ ಕಿಚನ್ ಆಲ್ರೆಡಿ 2 ಡೇಸ್ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಅದನ್ನೇನು ಮಾಡಲಿಲ್ಲ. ಸೊ ಮೇಕ್ ಓವರ್ ಮಾಡುವಾಗ ಮಾಡ್ಕೊಳೋಣ ಅಂದ್ಕೊಂಡು ಸುಮ್ಮನೆ ಅದೇ ಪ್ರತಿಯೊಂದು ಫೋಟೋಯಿಂದ ಹಿಡಿದು ಪ್ರತಿಯೊಂದು ಐಟಮ್ಸು, ಡೋರು, ವಿಂಡೋಸ್ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಸ್ವಿಚ್ ಬೋರ್ಡ್ಸ್ ಇದಾವಲ್ಲ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಮನೇನ ಎಷ್ಟು ಕ್ಲೀನಾಗಿ ಇಟ್ಕೊತೀವೋ ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿರುತ್ತೆ ಮನೆ, ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅದು ಎಲ್ಲರ ಮನೆಯಲ್ಲೂ ಅದು ಇರುತ್ತೆ ಅಲ್ವಾ. ನಮ್ಮಮ್ಮ ಹೇಳ್ತಾಯಿದ್ರು, ಅಮ್ಮ ಅಂದರೆ ದೊಡ್ಡಮ್ಮ ಅವರು ಕ್ಲೀನ್ ಮಾಡ್ತಾಯಿದ್ರು, ಏನಮ್ಮ ಪ್ರತಿ ವಾರ ಮನೆ ಕ್ಲೀನ್ ಮಾಡು ಮಾಡು ಮಾಡ್ತಾನೆ ಇರ್ತೀಯ, ನಿನಗೇನು ಸುಸ್ತಾಗಲ್ವಾ ಹಾಗೆ ಹೀಗೆ ಅಂತೆಲ್ಲ ನಾನು ಮಾತಾಡ್ತಾಯಿದ್ದೆ ಅವಾಗ ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ. ಅವ್ರು ಹೇಳ್ತಾಯಿದ್ರು, ಮನೆ ಎಷ್ಟು ಚೆನ್ನಾಗಿ ಇಟ್ಕೊತೀವೋ ಲಕ್ಷ್ಮಿನೂ ಅಷ್ಟೇ ಚೆನ್ನಾಗಿ ಒಲಿತಾಳೆ, ಮನೇಲಿ ಯಾವುದೇ ರೀತಿಯಾದಂಥ ಜಗಳ ಆಗೋದಿಲ್ಲ, ಸುಖ ಸಂತೋಷ ಎಲ್ಲ ಹೆಚ್ಚಾಗುತ್ತೆ ಅಂತ ಅಮ್ಮ ಹೇಳ್ತಾಯಿದ್ರು. ಬಟ್ ಅದನ್ನ ನಾನು ಮದುವೆ ಆದಮೇಲೆ ಗೊತ್ತಾಗ್ತಿದೆ ಅದೆಲ್ಲ ರಿಯಾಲಿಟಿ. ಪಾಪ ದೊಡ್ಡವರೇನು ಸುಮ್ಮನೆ ಹೇಳಲ್ಲ, ನಾವು ಅಂತೀವಿ ನಿನಗೆ ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ, ಮನೆಗಿದ್ದು ಏನಾದರೂ ಮಾಡ್ತಿರ್ತೀಯ ಅಂತ. ಬಟ್ ಅದು ಅವ್ರು ಹೇಳೋದೇ ಬೇರೆ ಉದ್ದೇಶಕ್ಕೆ, ನಾವು ಅರ್ಥ ಮಾಡ್ಕೊಳೋದೇ ಬೇರೆ ಉದ್ದೇಶಕ್ಕೆ. ಈಗ ಗೊತ್ತಾಗ್ತಿದೆ ನಮಗೂ ಮದುವೆ ಆಗಿ ನಮ್ಮದು ಒಂದು ಸಂಸಾರ, ನಮ್ಮದು ಒಂದು ಮನೆ ಅಂತ ಅಂದಾಗ ಹೇಗೆಲ್ಲ ಇರುತ್ತೆ ಮನೆ, ಹೇಗೆಲ್ಲ ಮಾಡ್ಕೋಬೇಕು. ಎಷ್ಟೇ ನಾವು ಬ್ಯುಸಿ ಇದ್ರೂ, ಎಷ್ಟೇ ಓದಿದ್ರೂ, ಎಷ್ಟೇ ಬ್ಯುಸಿ ಲೈಫಲ್ಲಿ ಕೆಲಸ ಮಾಡ್ಕೊಂಡು ಬಂದ್ರೂ ಮನೆಗೆ ನಾವು ಟೈಮ್ ಕೊಡಬೇಕು. ಇಲ್ಲಾಂದರೆ ಮನೆ ಒಂಥರ ಯಾವ ಥರ ಆಗೋಗುತ್ತೆ ಅಂತಂದರೆ ತುಂಬ ನೆಗೆಟಿವಿಟಿ ಕೂಡ್ಬಿಡುತ್ತೆ. ಯಾಕಂದರೆ ಮನೆ ಕ್ಲೀನ್ ಇದ್ರೇ ಪಾಸಿಟಿವ್ ಎನರ್ಜಿ ಒಂಥರ ಲಕ್ಷಣ ಅಂತಲೇ ಹೇಳ್ಬೋದು. ಅದಿಲ್ಲ ಅಂತ ಅಂದರೆ ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಾನು ಕೂಡ ಮನೇನ ತುಂಬ ಸ್ವಚ್ಛವಾಗಿ ಚಂದವಾಗಿ ಇಟ್ಕೋಬೇಕು ಅಂತ ಬಯಸ್ತಾ ಇರೋಳು.
ಎಲ್ಲ ಕ್ಲೀನ್ ಮಾಡಾಯ್ತು, ಓಕೆನಾ? ಹಾಂ, ಓಕೆ, ಟೆಲ್ ಮೀ.
ಸೊ ಫೈನಲ್ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಈಗ ನಿನ್ನೆ ನಾವು ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಏನಮ್ಮ ಇದು ಸ್ಕ್ರೀನ್ ಏನಂತಾರೆ ಸ್ಕ್ರೀನ್ ಗಾರ್ಡ್ ಸ್ಕ್ರೀನ್ ಗಾರ್ಡ್ ಅಂತಾನೆ ಇದ್ದೀವಿ. ಏನು ವಿಂಡೋ ಸ್ಕ್ರೀನ್ಸ್ ತೊಗೊಂಬಂದ್ವಿ. ಸೊ ಈಗ ಹಾಕೋಣ ಅಂತ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಕಲರ್ ಯಾಕೋ ನನಗೆ ಈಗ ಮನೆಗೆ ಬಂದ್ಮೇಲೆ ಅನಿಸ್ತಿದೆ ಬೇರೆ ಪಿಂಕ್ ತೊಗೋಬೇಕಿತ್ತಂತ. ಓಕೆ, ತೊಗೊಂಬಂದ್ಬಿಟ್ಟಿದ್ದೀವಿ, ಈಗ ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿದೆ, ಬಟ್ ಕಲರ್ ಒಂದೇ. ಫೈನಲಾಗಿ ಈಗ ಓಪನ್ ಮಾಡಿಬಿಟ್ಟು ಈಗ ಎಲ್ಲ ವಿಂಡೋಸ್ಗೆ, ಡೋರ್ಗೆ, ದೇವ್ರ ಕೋಣೆಗೆಲ್ಲ ಹಾಕ್ಬಿಡೋಣ, ಕಿಚನ್ ಡೋರ್ಗೆ ಅಂತ ಅಂದ್ಕೊಂಡಿದ್ದೀವಿ.
ಫಸ್ಟ್ ದೇವ್ರ ಮನೆಗೆ.
ಸೊ ಇದೆ ಅಲ್ವಾ?
ಹ್ಞೂ, ಫಸ್ಟ್ ಎಲ್ಲ ಒಂದೇ ಥರದಪ್ಪಿ. ಸೇರ್ಸು.
ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಎಲ್ಲ ವಿಂಡೋಸ್ ಆಗಿರ್ಬೋದು, ಪ್ರತಿಯೊಂದು ಮಿರರಿಂದ ಹಿಡಿದು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ವಿ. ಇದಾದಮೇಲೆ ಚಿಕ್ಕಪೇಟೆಗೆ ಹೋಗಿ ನಾವು ಸ್ಕರ್ಟನ್ನೆಲ್ಲ ತೊಗೊಂಬಂದಿದ್ವಲ್ಲ ವಿಂಡೋಸ್ಗೆ, ಅದನ್ನೆಲ್ಲ ಹಾಕಬೇಕು ಅಂತಂದು ಹಾಕ್ತಾಯಿದ್ದೀವಿ. ಸೊ ಎಲ್ಲ ಕಡೆಗೂ ಚೆನ್ನಾಗಿ ತೊಗೊಂಬಂದಿದ್ವಿ. ಬಟ್ ಇಲ್ಲಿ ತುಂಬ ದೊಡ್ಡದಾಗಿರೋ ಇರೋದ್ರಿಂದ ವಿಂಡೋಸ್ ಎಲ್ಲ, ಬಟ್ ನಾವು ಇದು ಸ್ವಲ್ಪ ಒಂದು ಸಾಲ್ಟೇಜ್ ಬಿತ್ತು, ಹಾಗಾಗಿ ಒಂದೇ ವಿಂಡೋಗೆ ಹಾಕೋಣ, ರೂಮಲ್ಲಿರುವಂಥ ವಿಂಡೋಗೆ. ಬಟ್ ಇಲ್ಲೇನು ಬೇಡ, ಇಲ್ಲಿ ಬೇರೆ ಕಲರ್ ತಂದು ಹಾಕೋಣ ಅಂತ ಅಂದ್ಕೊಂಡ್ವಿ. ಒಂಥರ ಯೂನಿಫಾರ್ಮ್ ಥರ ತಂದು ಹಾಕಿದ್ದೀವಿ. ಬಟ್ ಬೇರೆ ಪಿಂಕ್ ಕಲರ್ ತಗೋಬೇಕಿತ್ತು ಅನ್ನಿಸ್ತು. ಬಟ್ ಓಕೆ, it's ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಇದು. ಆದರೆ ವೈಟ್ ಕಲರ್ ಇದ್ದಿದ್ರೆ ಪೇಂಟ್ ಎಲ್ಲ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಇದು ಸ್ವಲ್ಪ ಗ್ರೀನ್ ಇರೋದ್ರಿಂದ ನಾವೇನೇ ವೀಡಿಯೋಸ್ ಮಾಡುವಾಗಲೂ ಅಷ್ಟೇ ತುಂಬ ಬ್ಲ್ಯಾಕ್ ಬರುತ್ತೆ. ಎಷ್ಟು 2ರಿಂದ 3 ಲೈಟ್ ಹಾಕಿದ್ದೀವಿ ಆನ್ ಮಾಡಿದರೂ ಕೂಡ ಕ್ಯಾಮ್ರಾದಲ್ಲಿ ನೋಡಿ ಎಷ್ಟು ಬ್ಲ್ಯಾಕ್ ಅನ್ನಿಸ್ತಾ ಇದೆ. It's okay, ಏನು ಮಾಡೋದು, ಟ್ರೈ ಮಾಡಲೇಬೇಕಲ್ವ. ಸೊ ಇದಾದಮೇಲೆ ಅಲ್ಲಿ ಒಂದು ಹಂಗೆ ಹಾಕಿವಿ ನೋಡೋಣ ಅಂತಂದು ಟ್ರಯಲ್ ಹಂಗೆ. ಸೊ ಕಿಚನ್ಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕರೆಕ್ಟ್ ಆಯಿತಾ?
ಇಲ್ಲ, ಉದ್ದ ಐತಿದು. ಕರೆಕ್ಟಾಗಿ ಬಿಟ್ಟೇ ಇಲ್ಲ. ಇದ್ರೊಳಗೆ ಏರ್ಸಪ್ಪಿ, ಹಿಂಗೆ ಇರ್ಕ, ಅಲ್ಲಿ ತೊಂಬತ್ತೀನಿ.
ಸರಿ, ಆ ಕಡೆ ನಿಂತ್ಕೊ.
ಫುಲ್ಲು ಕ್ಲೋಸ್. ಬಟ್ ಮೇಲೆ ಅಳಿಯುತ್ತಪ್ಪಿ ಇದು.
ಫೈನಲಾಗಿ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮಿಕ್ಸಿಗೆ ಹಾಕಲಿಕ್ಕೆ ನಾನು ಚಿಕನ್ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಬೇಗ ಆಗಲಿಕ್ಕೆ ಫಸ್ಟು ಮಸಾಲೆ ಎಲ್ಲ ರುಬ್ಕೊಂಬಿಡೋಣ. ರುಬ್ಕೊಂಡಾದ್ಮೇಲೆ ಮತ್ತೆ ನಾನು ಒಗ್ಗರಣೆಗೆಲ್ಲ ಹಾಕ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಸೊ ಮನೆ ಕೆಲಸ ಎಲ್ಲ ಮುಗೀತು. ಹಾಗಾಗಿ ಮಧ್ಯಾಹ್ನ ಹಾಗೆ ಹೋಗ್ಬಿಡ್ತು 2 ಗಂಟೆ. ಸೊ ನಮ್ಮ ಮನೆಯವ್ರು ಕೂಡ ಚಿಕನ್ ತೊಗೊಂಬಂದಿದ್ರು. ಹಾಗಾಗಿ ಬೇಗ ಬೇಗ ಚಿಕನ್ ಫ್ರೈ ಮಾಡೋಣ, ತಟ್ಟಂತ ಆಗೋದು ಅಂದ್ಕೊಂಡು ಮಾಡ್ತಾಯಿದ್ದೆ. ಅದನ್ನು ಯಾವ ರೀತಿಯಾಗಿ ಮಾಡೋದು ತುಂಬ ಸುಲಭವಾಗಿ, ತುಂಬ ಟಯರ್ಡ್ ಆಗಿರುತ್ತೆ ಅಲ್ವಾ, ಆ ಟೈಮಲ್ಲಿ ಬೇಗ ಆಗಬೇಕು ಅಂತ ಅಂದರೆ ಈ ಒಂದು ರೆಸಿಪಿನ ನೀವು ಕೂಡ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ಮಸಾಲ ಎಲ್ಲ ರುಬ್ಕೊಂಡೆ. ಈಗ ನಾನು ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕೋಕ್ಕೆ ಇಷ್ಟು ಒಂದೊಂದೇ ತೋರಿಸೋದೇನು ಅಂತ ಒಂದರಲ್ಲೇ ಎಲ್ಲ ಬೌಲ್ಗಳಲ್ಲಿ ಸಪ್ರೇಟ್ ಸಪ್ರೇಟು ಏಲಕ್ಕಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಮೆಂತೆ, ಕಸ್ತೂರಿ ಮೇಥಿ, ಜೊತೆಗೆ ಗರಂ ಮಸಾಲ, ಚಿಕನ್ ಪೌಡ್ರು, ಟರ್ಮರಿಕ್ಕು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ತುಪ್ಪ ಇರಲಿಲ್ಲ, ಹಾಗಾಗಿ ಬಟರ್ ಇತ್ತು, ಬಟರೇ ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ನಾನು ತುಂಬ ಜಾಸ್ತಿ ಆಲ್ರೆಡಿ ಹಾಕ್ಬಿಟ್ಟಿದ್ದೆ ಮಸಾಲೆಗೆ, ಹಾಗಾಗಿ ಮತ್ತೆ ಇದ್ರ ಜೊತೆಗೆ ಮೇಲೆ ಏನು ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಸೊ ಚಿಕನ್ ಫ್ರೈ ಯಾರೆಲ್ಲ ಇಷ್ಟನೋ ಅವರೆಲ್ಲ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು 10ರಿಂದ 15 ನಿಮಿಷದಲ್ಲಿ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಕ್ವಿಕ್ಕಾಗಿ ಮಾಡ್ಕೊಂಡು ತಿನ್ಬೋದು ಈ ಒಂದು ರೆಸಿಪಿ. ಸೊ ಬಾಳೆ ಇಟ್ಟು ಬಾಳೆಗೆ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಚಕ್ಕೆ, ಲವಂಗ, ಪಲಾವ್ ಎಲೆ, ಕಸ್ತೂರಿ ಮೇಥಿ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಂಡು, ಇದಾದ ನಂತರದ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೆಂಪು ಆಗಲಿ. ಅದಾದ ನಂತರ ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಇದ್ರ ಜೊತೆಗೆ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅವಾಗ ಅದ್ರ ಒಂದು ಘಮನೇ ಬೇರೆ ಇರುತ್ತೆ, ಫುಲ್ ಚೇಂಜ್ ಆಗೋಗ್ಬಿಡುತ್ತೆ. ಇದಾದಮೇಲೆ ನನ್ನ ಹತ್ರ ತುಪ್ಪ ಇರಲಿಲ್ವಲ್ಲ, ಹಾಗಾಗಿ ಬಟರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಬಟರ್ ಹಾಕಿದ ತಕ್ಷಣ ಅದ್ರ ಟೇಸ್ಟೇ ಒಂಥರ ಸಖತ್ತಾಗೇ ಇತ್ತು. ಇದಾದಮೇಲೆ ಚಿಕನ್ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಚಿಕನ್ ಕೂಡ ಹಾಕ್ಕೊಂಡು ಅದು ಎಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿದೆ. ಇದಾದಮೇಲೆ ಮಸಾಲೆ ಐಟಮ್ಸ್, ಖಾರ ಪುಡಿ, ಗರಂ ಮಸಾಲ, ಚಿಕನ್ ಪೌಡರ್ ಆಗಿರ್ಬೋದು, ಟರ್ಮರಿಕ್ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದ ನಂತರದಲ್ಲಿ ನಾವೇನು ಮಿಕ್ಸಿಗೆ ರುಬ್ಬಿಟ್ಕೊಂಡ್ವೋ ಆ ಒಂದು ಮಿಶ್ರಣನ ಇದಕ್ಕೆ ಹಾಕಿ ತುಂಬ ಚೆನ್ನಾಗಿ ಕಲಸಿ, ಅಂದರೆ ತುಂಬ ಜೋರಾಗಿ ಇದನ್ನು ಮಾಡಬೇಡಿ, ಲೈಟಾಗಿ ಎಲ್ಲನೂ ಹಾಕ್ಬಿಟ್ಟು ಮಸಾಲೆ ಎಲ್ಲದಕ್ಕೂ ಚಿಕನ್ಗೆ ಹತ್ಕೋಬೇಕು ಆ ರೀತಿಯಾಗಿ ಕಲಸಿ. ಅದಾದಮೇಲೆ ಜೋರಾಗಿ ಕುದೀಲಿಕ್ಕಿಡಿ, 1-2 ಮಿನಿಟ್ಸ್ ಜೋರಾಗಿ ಇಡಿ. ಅದಾದ ನಂತರದಲ್ಲಿ ಸಣ್ಣಕ್ಕೆ ಇಟ್ಟರು ಒಂದು 5 ನಿಮಿಷದಲ್ಲಿ ಒಂದು ಫ್ರೈ ರೆಡಿ ಆಗೋಗ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದ್ರ ಜೊತೆಗೆ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಮುದ್ದೆ ಸಖತ್ ಟೇಸ್ಟ್ ಕೊಡುತ್ತೆ. ನಾನು ಸ್ವಲ್ಪ ಬೇಗನೆ ಆಗಲಿ ಅಂತಂದು ಮುದ್ದೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಗಟ್ಟಿ ಇದ್ದರೆ ಮುದ್ದೆ ತಿನ್ನೋಕ್ಕಾಗಲ್ಲ, ರೊಟ್ಟಿ ತಿನ್ನೋರಿಗೆ ಮುದ್ದೆ ತಿನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾನು ಮುದ್ದೆನ ಸ್ಮೂತಾಗಿ ಮಾಡಿದ್ದೆ. ಎಸ್ಟರ್ಡೇ ಸ್ವಲ್ಪ ನಾನು ಮುದ್ದೆನ ವೇಸ್ಟ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ನಮ್ಮ ಮನೆಯವ್ರು ಸ್ವಲ್ಪ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ನಮ್ಮ ಮನೆಯವ್ರಿಗೆ ಸ್ವಲ್ಪ ದೊಡ್ಡ ಮುದ್ದೆ, ನನಗೆ ಚಿಕ್ಕ ಮುದ್ದೆ ಮಾಡಿದ್ದೆ. ಮುದ್ದೆ ಮಾಡೋದು ಹೇಳ್ಕೊಟ್ಟಿದ್ದೆ ನಮ್ಮ ಹಸ್ಬೆಂಡು, ನಾನು ಕಲಿತಾ ಇದ್ದೀನಿ. ಇನ್ನು ತುಂಬ ಚೆನ್ನಾಗಿ ಮಾಡ್ಬೋದು, ಬಟ್ ನನಗೆ ಮುದ್ದೆ ಮಾಡೋದು 1ರಿಂದ 2 ಮುದ್ದೆ ಅಷ್ಟೇ ಬರೋದು, ಜಾಸ್ತಿ ಬರೋಲ್ಲ. ನಮ್ಮ ಮನೆಯವ್ರು ಕೂಡ ಈ ಒಂದು ಚಿಕನ್ ಫ್ರೈ ಟೇಸ್ಟ್ ಮಾಡಿದ್ರು, ಸಖತ್ತಾಗಿ ಬಂದಿದೆ ಅಂತ ಹೇಳಿದರು. ಸೊ ಇದಾಗಿತ್ತು ನನ್ನ ಸಂಡೆಯ ವ್ಲಾಗ್. ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತು ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್, ನಮಸ್ಕಾರ.